ಭಾಗಾಕಾರ ಲೆಕ್ಕಗಳು. ಮೊದಲ ಲೆಕ್ಕ, ತೊಂಬತ್ತಾರನ್ನು ಮೂರರಿಂದ ಭಾಗಿಸಬೇಕು. ಮೊದಲಿಗೆ ಈ ಸಂಖ್ಯೆ ತಗೊಳ್ಳಿ, ಒಂಬತ್ತು. ಮೂರು ಎಷ್ಟಲಿ ಒಂಬತ್ತು ಅಂದರೆ ಮೂರರ ಮಗ್ಗಿಯಲ್ಲಿ ಗುಣಲಬ್ಧ ಎಲ್ಲಿ ಒಂಬತ್ತು ಬರ್ತಿದೆ? ಇಲ್ಲಿದೆ ನೋಡಿ. ಅಂದರೆ ಮೂರು ಮೂರ್ಲಿ ಒಂಬತ್ತು ಅಂತ ಅರ್ಥ. ಅಂದರೆ ಮೂರು ಮೂರ್ಲಿ ಒಂಬತ್ತು, ಮೂರು ಮೇಲೆ ಬರೀರಿ, ಕೆಳಗೆ ಒಂಬತ್ತು, ಮೂರು ಮೂರ್ಲಿ ಒಂಬತ್ತು ಮೈನಸ್ ಒಂಬತ್ತರಿಂದ ಒಂಬತ್ತು ಕಳೆದಾಗ ಸೊನ್ನೆ. ನಂತರ ಏನು ಮಾಡಬೇಕು? ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಬೇಕು. ಈಗ ಮೂರು ಎಷ್ಟಲಿ ಆರು? ಮೂರು ಎಷ್ಟಲಿ ಆರು ಇಲ್ಲಿದೆ ನೋಡಿ. ಮೂರು ಎರಡ್ಲಿ ಆರು, ಮೂರು ಎರಡ್ಲಿ, ಮೂರು ಎರಡ್ಲಿ ಆರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ, ಭಾಗಲಬ್ಧ ಮೂವತ್ತ ಎರಡು. ಮುಂದಿನ ಲೆಕ್ಕ, ನೂರ ನಲವತ್ತ್ನಾಲ್ಕನ್ನು ಮೂರರಿಂದ ಭಾಗಿಸಬೇಕು. ಮೂರರಿಂದ ಒಂದು ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. ಮೂರು ದೊಡ್ಡ ಸಂಖ್ಯೆ, ಒಂದು ಚಿಕ್ಕ ಸಂಖ್ಯೆ. ಮೂರರ ಮಗ್ಗಿಯಲ್ಲಿ ಒಂದು ಎಲ್ಲಾದರೂ ಬಂದಿದೆಯಾ? ಇಲ್ಲ. ಹಾಗೇನು ಮಾಡ್ತೀರಾ? ಇದನ್ನು ಎರಡ ಎರಡು ಸಂಖ್ಯೆನ ಜೊತೆಗೆ ತಗೊಳ್ಳಿ, ಅಂದರೆ ಹದಿನಾಲ್ಕು. ಮೂರು ಎಷ್ಟಲಿ ಹದಿನಾಲ್ಕು ಇದೆಯಾ? ಮೂರು ನಾಲ್ಕಲಿ ಹನ್ನೆರಡಿದೆ, ಮೂರು ಐದಲಿ ಹದಿನೈದಿದೆ. ನಮ್ಮೊಟ್ಟಿಗಿರೋದು ಹದಿನಾಲ್ಕು, ಹದಿನೈದು ಜಾಸ್ತಿ ಆಗ್ತದೆ. ಕಡಿಮೆ ಇರುವಂಥದ್ದು ತಗೊಳ್ಬೇಕು, ಅಂದರೆ ಕಡಿಮೆ ಸಂಖ್ಯೆ ಇರುವಂಥದ್ದು. ಮೂರು ನಾಲ್ಕಲಿ ಹನ್ನೆರಡು, ಹದಿನಾಲ್ಕರಿಂದ ಹನ್ನೆರಡು ಕಮ್ಮಿ ಅಲ್ಲ, ಕಮ್ಮಿ ಇರುವಂಥದ್ದು ತಗೊಳ್ಬೇಕು. ಮೂರು ನಾಲ್ಕಲಿ ಹನ್ನೆರಡು ಮೈನಸ್ ನಾಲ್ಕರಿಂದ ಎರಡು ಕಳೆದಾಗ ಎರಡು, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ನಂತರ ಏನು ಮಾಡ್ತೀರಾ? ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ನಾಲ್ಕನ್ನು ಕೆಳಗೆ ತಗೊಂಡಿದ್ದೇನೆ. ಈಗ ಮೂರು ಎಷ್ಟಲಿ ಇಪ್ಪತ್ತ್ನಾಲ್ಕು ಎಲ್ಲಿದೆ ನೋಡಿ. ಮೂರು ಎಂಟ್ಲಿ ಇಪ್ಪತ್ತ್ನಾಲ್ಕು, ಮೂರು ಎಂಟ್ಲಿ ಇಪ್ಪತ್ತ ನಾಲ್ಕು ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ, ಭಾಗಲಬ್ಧ ನಲವತ್ತ ಎಂಟು. ಮುಂದಿನ ಲೆಕ್ಕ, ನೂರಿಪ್ಪತ್ತ್ಮೂರನ್ನು ಮೂರರಿಂದ ಭಾಗಿಸಬೇಕು. ಮೂರರಿಂದ ಒಂದು ಭಾಗಿಸ್ಲಿಕ್ಕೆ ಆಗ್ತದಾ? ಎಲ್ಲಾದರೂ ಇದೆಯಾ ಒಂದು? ಇಲ್ಲ. ಮೂರು ದೊಡ್ಡ ಸಂಖ್ಯೆ, ಒಂದು ಚಿಕ್ಕ ಸಂಖ್ಯೆ. ಆಗ ಎರಡು ಸಂಖ್ಯೆನ ಜೊತೆಗೆ ತಗೊಳ್ಳಿ. ಮೂರೆಷ್ಟಲಿ ಹನ್ನೆರಡು? ಮೂರು ನಾಲ್ಕಲಿ ಹನ್ನೆರಡು, ಮೂರು ನಾಲ್ಕಲಿ ಹನ್ನೆರಡು ಮೈನಸ್ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರು ಎಷ್ಟಲಿ ಮೂರು? ಮೂರು ಒಂದ್ಲಿ ಮೂರು, ಒಂದೆಂದು ಮೇಲೆ ಬರ್ಕೊಳ್ಳಿ, ಕೆಳಗೆ ಮೂರು. ಮೈನಸ್ ಮೂರರಿಂದ ಮೂರು ಕಳಿಬೇಕು, ಸೊನ್ನೆ, ಶೇಷ ಸೊನ್ನೆ, ಭಾಗಲಬ್ಧ ನಲವತ್ತ ಒಂದು. ಮುಂದಿನ ಲೆಕ್ಕ, ಇನ್ನೂರಿಪ್ಪತ್ತೈದನ್ನು ಮೂರರಿಂದ ಭಾಗಿಸಬೇಕು. ಮೂರರಿಂದ ಎರಡು ಭಾಗಿಸ್ಲಿಕ್ಕೆ ಆಗ್ತದಾ? ಮೂರು ದೊಡ್ಡ ಸಂಖ್ಯೆ, ಎರಡು ಚಿಕ್ಕ ಸಂಖ್ಯೆ. ಇಲ್ಲದೆ ಇದೆಯಾ ಮಗ್ಗಿಯಲ್ಲಿ? ಇಲ್ಲ. ಆಗ ಎರಡು ಸಂಖ್ಯೆ ಜೊತೆಗೆ ತಗೊಳ್ಳಿ. ಮೂರೆಷ್ಟಲಿ ಇಪ್ಪತ್ತೆರಡು?
ಮೂರೇಳು ಇಪ್ಪತ್ತೊಂದು, ಮೂರೆಂಟ್ಲಿ ಇಪ್ಪತ್ತ್ನಾಲ್ಕು. ನಮ್ಮ ಜೊತೆ ಇರುವುದು ಇಪ್ಪತ್ತೆರಡು, ಇಪ್ಪತ್ತ್ನಾಲ್ಕು ಜಾಸ್ತಿ ಆಗ್ತದೆ, ಕಡಿಮೆ ಇರುವಂಥದ್ದು ತಗೊಳ್ಬೇಕು ಯಾವಾಗಲೂ. ಮೂರೇಳಿ ಇಪ್ಪತ್ತ ಒಂದು ಮೈನಸ್ ಎರಡರಿಂದ ಒಂದು ಕಳೆದಾಗ ಎಷ್ಟು? ಒಂದು. ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಮೇಲಿನೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರೆಷ್ಟ್ಲಿ ಹದಿನೈದು, ಮೂರೈದ್ಲಿ ಹದಿನೈದು, ಮೂರು ಐದ್ಲಿ ಮೂರು ಐದ್ಲಿ ಹದಿನೈದು ಮೈನಸ್ ಐದರಿಂದ ಐದು ಕಳೆದ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಶೇಷ ಎಷ್ಟು? ಸೊನ್ನೆ. ಭಾಗಲಬ್ಧ ಎಪ್ಪತ್ತ ಐದು. ಹೊಸದಾಗಿ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ.